ನೋಡ್ರಿ, ಇದು ನಮ್ದು ಈಗ ಮಧ್ಯಾಹ್ನದಿಂದ ಊಟ ಅದ ನೋಡ್ರಿ. ಅದ್ರಾಗ ಏನು ಮಾಡೀನಿ ಅಂದ್ರೆ ಬಿಸಿ ಬಿಸಿ ರೈಸ್ ಮಾಡ್ಕೊಂಡೀನಿ ರೀ ನಾನು. ಮತ್ತಂದ್ರೆ ನೋಡ್ರಿ, ಈಗ ಬ್ಯಾಳಿ ಸಾರು ಮಾಡೀನಿ, ತೊಗರಿ ಬ್ಯಾಳಿ ಸಾರು. ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ. ಮತ್ತಂದ್ರೆ ಸ್ವಲ್ಪ ಸಪ್ಪನ್ ಬ್ಯಾಳಿ ತೆಗ್ದು, ನಮ್ಮ ಚಿಕ್ಕು ಬೇಕು ಮಮ್ಮಿ ಅಂದಿದ್ದ, ಅದಕ್ಕೆ ಅವ್ನ ಸಲುವಾಗಿ ತೆಗ್ದೀನಿ ನೋಡ್ರಿ. ಇದು ಮಧ್ಯಾಹ್ನ ಊಟ ಅದ ನೋಡ್ರಿ ನಮ್ದು. ಎಲ್ರಿಗೂ ನಮಸ್ಕಾರ. ಇವತ್ತಿನ video ಹೆಂಗದ ಅಂದ್ರೆ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದಂಗೆ ಎಲ್ಲರೂ ನೋಡ್ರಿ. ಇವತ್ತು ನಮ್ಮ ಫ್ಯಾಮ್ಲಿಯ ಒಂದು ಲಿಟಲ್ ಆದ ಇಂಟ್ರೊಡ್ಯೂಸಿಂಗ್ ಅಂತಾರಲ್ರಿ, ಆ್ಯಂಡ್ ಕಿರು ಪರಿಚಯ ಕೊಡ್ಲಿಕ್ಕೆ ಇಷ್ಟಪಡ್ಲಕತ್ತೀನಿ ರೀ ಫ್ರೆಂಡ್ಸ್. ಆ್ಯಂಡ್ ಭಾಳ ಜನ ಕೇಳಕತ್ತಿದ್ರಿ, ಅಕ್ಕ ನೀವು ಎಲ್ಲಿನವರು, ಏನು ಏನು ಸುದ್ದಿ, ನಿಮ್ಮ ಹೆಸರು, ನಿಮ್ಮ ಫ್ಯಾಮ್ಲಿ ಏನು, ನೀವು ಡೆಲ್ಲಿದಾಗ ಯಾಕೆ ಇರ್ತೀರಿ, ಭಾಳಷ್ಟು ಕ್ವಶನ್ ಆನ್ಸರ್ಗಳು. ಅದಕ್ಕೊಂದು ಲಿಟಲ್ ಆದ video ಮಾಡ್ಕೇಸಿನ್ರೆ ಹಾಕ್ಲತ್ತೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗ್ತದಂತ ನನಗೆ ಅನಿಸ್ಲತ್ತದ. ಕೆಲವೊಂದು ಕ್ವಶನ್ಗಳಿಗೆ ಆನ್ಸರ್ ಕೊಡ್ಬೇಕಂತ ಅಲ್ಲಕತ್ತೀನಿ ರೀ ಫ್ರೆಂಡ್ಸ. ಯಾಕೋ ನಂಗೆ ಸ್ವಲ್ಪ ಬಿ ಪಿ ಥೈರಾಯ್ಡ್ ಇವತ್ತು ನಾಳೆ ಹೆಚ್ಚಿಗೆ ಆಗ್ಲಕತ್ತದ, ಜಾಸ್ತಿ ಟೆನ್ಷನ್ ಆಗ್ಯದ ಏನಾಗ್ಯದ ಅದು ಭೀ ಗೊತ್ತಿಲ್ಲ. ಸೊ ಸ್ವಲ್ಪ ಉಸಿರಾಡಕ್ಕೆ ಸ್ವಲ್ಪ ತ್ರಾಸ ಆಗ್ಲತ್ತದ ನನಗೆ. ಸೊ ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಎಲ್ಲಕ್ಕಿಂತ ಮೊದಲು ಏನಂದ್ರೆ ನೋಡ್ರಿ, ನನ್ನ ಹೆಸರು ಏನಂದ್ರೆ ಅಂಬಿಕಾ. ನನ್ನ ಹೆಸರು ಅಂಬಿಕಾ ಅದ ರೀ. ನಮ್ಮ ಮನೆಯವ್ರ ಹೆಸರು ಅದಾರಲ್ರಿ ಸಂತೋಷ್ ಕುಮಾರ್ ಅಂತ ಕೇಸಿ. ಅಂದ್ರೆ ನಮಗೆ ಇಬ್ಬರು ಮಕ್ಕಳು ಹರ ರೀ ಫ್ರೆಂಡ್ಸ್. ದೊಡ್ಡೋನ್ ಹೆಸರು ಅದ ರೀ ಯಶ್ ಕುಮಾರ, ಸಣ್ಣೋನ್ ಹೆಸರು ಅದ ರೀ ಆಶೀಶ್ ಕುಮಾರ್. ಸೊ ನಾವು ನಾಲ್ಕು ಜನ ನಾವೆಲ್ಲಿ ಇರ್ತೀವಿ ಅಂದರೆ ಡೆಲ್ಲಿದಾಗ ಇರ್ತೀವಿ. ಬಟ್ ನಮ್ಮ ಪ್ರಾಪರ್ ಏನದ ಅಲ್ರಿ, ನಮ್ಮ ಊರು ಅಂತಾರಲ್ರಿ, ನಮ್ಮ ಊರು ನೋಡ್ರಿ ಕರ್ನಾಟಕ. ಕರ್ನಾಟಕದಾಗ ಕಲಬುರ್ಗಿ ಅಂತ ಬರ್ತದಲ್ರಿ, ನಿಮ್ಮೆಲ್ಲರಿಗೂ ಗೊತ್ತು. ಸೊ ನಾವು ನೋಡ್ರಿ ಅಲ್ಲಿನವ್ರು ಇದ್ದೀವಿ ನೋಡ್ರಿ ಫ್ರೆಂಡ್ಸ. ನನ್ನ ತವ್ರ ಮನೆ ಬಂದ್ಬಿಟ್ಟು ಗುಲ್ಬರ್ಗಾದಾಗೆ ಬರ್ತದೆ. ಸಂತೋಷ್ ಅವ್ರ ಊರು ಎಲ್ಲಿ ಬರ್ತದೆ ಅಂತಂದ್ರೆ ಅಫ್ಜಲ್ಪುರ್ ರೋಡಿಗೆ ಹೋಗೋ ಟೈಮ್ನಾಗ ಚೌಡಾಪುರ್ ಚಿಣಮಗೇರಿ ನೀವು ಕೇಳಿರ್ಬೇಕು, ವೀರಭದ್ರೇಶ್ವರ ಟೆಂಪಲ್ ಅದ ರೀ, ಭಾಳಷ್ಟು ಜನಕ್ಕೆ ಗೊತ್ತಿದ್ದಿರಬೇಕು. ಸೊ ಸಂತೋಷ್ ಅವ್ರ ಊರು ಅಂದ್ರೆ ಚಿಣಮಗೇರ, ನಮ್ಮದು ಗುಲ್ಬರ್ಗ. ಸೊ ಇದು ನಮ್ಮ ಊರು, ನಮ್ಮ ಹೆಸರು, ಅದು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಸಂತೋಷ್ ಅವ್ರು ಏನು ಜಾಬ್ ಮಾಡ್ತಾರೆ ಅಂತ ಕೇಸಿ ಅಂದ್ರೆ ಅವ್ರು ನೋಡ್ರಿ ಸೇಲ್ಸ್ದಾಗ ಜಾಬ್ ಮಾಡ್ತಾರೆ ರೀ. ಅವ್ರೇನು ಗೌರ್ಮೆಂಟ್ ಸರ್ವೆಂಟ್ ಇಲ್ರಿ, ಪ್ರೈವೇಟ್ ಸೆಕ್ಟರ್ದಾಗೆ ಜಾಬ್ ಮಾಡ್ತಾರೆ. ಅಲ್ಲೊಂದು ಎರಡು ವರ್ಷ, ಇಲ್ಲೊಂದು ಎರಡು ವರ್ಷ, ಹಂಗೆ ಸ್ಯಾಲ್ರಿ ಹೆಂಗೆ ಹೆಂಗೆ ಹೆಚ್ಚಿಗೆ ಆಗ್ತದೆ ಹಂಗಂಗೆ ಅವರು ಬೇರೆ ಬೇರೆ ಕಂಪ್ನಿ ಜಾಯಿನ್ ಮಾಡ್ಕೋತಾ ಇರ್ತಾರೆ ನೋಡ್ರಿ. ಸೊ ಯಾಕಂದ್ರೆ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕಲ್ರಿ. ನೀವು ಕೇಳ್ತೀರಿ ಸ್ಯಾಲ್ರಿ ಎಷ್ಟದ ಅಂತ ಕೇಸಿಂದ, ಸ್ಯಾಲ್ರಿ ನಾನು ಎಷ್ಟು ಅಂತ ಹೇಳಿರಿ, ಐವತ್ತು ಅರವತ್ತರ ಒಳಗೆ ಇದಕ್ಕಿಂತ ಜಾಸ್ತಿ ನೋಡಿ ಸ್ಯಾಲ್ರಿ ಇಲ್ಲ ನೋಡ್ರಿ ಫ್ರೆಂಡ್ಸ. ಓಪನ್ ಆಗಿ ಹೇಳ್ತೀನಿ ನಾನು, ಏನು ಮುಚ್ಚೋ ಮರೆ ಕದ್ದು ಮುಚ್ಚು ಮಾಡೋದಿಲ್ಲ. ಯಾಕಂದ್ರೆ ನಮ್ಮ ಮನೆ ರೆಂಟ್ ಹೋಗ್ತದೆ ರೀ ಫ್ರೆಂಡ್ಸ, ಏಳುವರೆ ಸಾವಿರ ಮನೆ ರೆಂಟ್, ನೀರು ಲೈಟ್ ಎಲ್ಲ ಸೇರಿಸಿ ಒಂದು ಹತ್ತು ಸಾವಿರ ಮನೆಗೆ ಹೋಗ್ತಾ. ಒನ್ ರೂಮ್ ಸೆಟ್ ಅದ, ಫ್ಲ್ಯಾಟ್ ಅಪಾರ್ಟ್ಮೆಂಟ್ ಟೈಪ್ ಅದ ರೀ ಇದು. ಆ್ಯಂಡ್ ಚಿಕ್ಕ ಮುಕ್ಕನ ಫೀಸ್ ಒಂದು ಹತ್ತು ಸಾವಿರ ಹೋಗ್ತದೆ ರೀ. ನಮ್ಮದು ಊಟ ತಿಂಡಿ ರಾಷನ್ ಪಾಣಿ ಅನ್ಕೋತ ಒಂದು ಹತ್ತು ಸಾವಿರ, ಸಂತೋಷ್ ಅವ್ರಿಗೆ ಆಟೋ ಖರ್ಚ ಹೋಲಕ್ಕ ಬರ್ಲಕ್ಕ ಒಂದು ಹತ್ತು ಸಾವಿರ ಇನ್ಕ್ಲೂಡ್. ಆ್ಯಂಡ್ ನಮ್ದು ಇ ಎಮ್ ಐ ಒಂದು ಹತ್ತು ಸಾವಿರ ಹೋಗ್ತದೆ. ಮತ್ತು ಮ್ಯಾಗಿನ ಖರ್ಚು ಅದು ಇದು ಇರ್ತಾವಲ್ಲ ರೀ, ಹಾಸ್ಪಿಟಲ್ದು ಆ ಕಡೆ ಹೋಗಿ ಈ ಕಡೆ ನೂರೆಂಟು ಖರ್ಚಗಳು ಇರ್ತಾವೆ, ಅವಿಷ್ಟು ನಮಗೆ ಖರ್ಚಗಳವ ನೋಡಿರಿ ಫ್ರೆಂಡ್ಸ್.
ಮತ್ತು ಇನ್ನೊಂದು ಬಂದುಬಿಟ್ಟು ನೀವೆಲ್ಲರೂ ಕೇಳತ್ತಿದ್ರಿ, ಅಕ್ಕ ನೀವು ಬ್ಯಾಂಗ್ಳೂರ್ ಸೆಟಲ್ ಆಗ್ತೀನಿ ಅಂತಂದ್ರಿ, ಯಾಕೆ ಆಗಲಿಲ್ಲ ಅಂತ ಕೇಸಿನ ಕೇಳಕತ್ತಿದ್ರಿ. ತೋ ನೋಡ್ರಿ, ನಾವು ಬ್ಯಾಂಗ್ಳೂರ್ ಸೆಟಲ್ ಆಗ್ಬೇಕೇ ಅಲ್ಲಕತ್ತಿದ್ವಿ. ತೋ ಆರ್ ಆರ್ ನಗರ ಏನಂತಾರೆ ರೀ, ಮತ್ತಂದ್ರೆ ನಾಗರಬಾವಿ ಬಲ್ಲಿ ಯಾರ್ಯಾರು ಇದ್ದೀರಿ I think ನಿಮ್ಗೆ ಗೊತ್ತಿದ್ದಿರಬೇಕು. ಸೊ ಅಲ್ಲಿ ಸ್ಕೂಲ್ಗಳು ನಾವೆಲ್ಲ ಕೇಳಿ ಮಾಡ್ಕೇಸಿಂದ್ರೆ ನಾವು ನೋಡಿದ್ವಿ. ಸೊ ಅಲ್ಲಿ ಎಲ್ಲ ಫೀಸ್ ಅದು ಎಲ್ಲ ಅದಲ್ರಿ. ಸೊ ಅವು ಫೀಸ್ಗಳು ಎಲ್ಲ ಜಾಸ್ತಿ ಹೇಳಕತ್ತಾರಿ, ಅಷ್ಟು ನಾವೀಗ ಅಫೋರ್ಡ್ ಮಾಡಲ್ಲ ಆಗಂಗಿಲ್ಲ. ಯಾಕಂದ್ರೆ ಜಾಬ್ ಮಾಡೋರು ಇವ್ರು ಒಬ್ಬರೇ ಹರ.
पापा, लीडा दीदी ने ना कबाब फ्राई करने को दिया है।
ಸೊ ಎಲ್ಲನೂ ಮ್ಯಾನೇಜ್ ಮಾಡ್ಬೇಕಂತಂದ್ರೆ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ್, ಹೌದಲ್ರಿ?
फ्रिज में देखो।
ತೋ ಹಂಗಂತ ಕೇಸಿಂದ್ರ ನೋಡ್ರಿ ಫ್ರೆಂಡ್ಸ, ನಾವು ಈ ಒಂದು ವರ್ಷ ಇಲ್ಲೇ ಇರಮ್ಮಂತ ನಾವು ಪ್ಲ್ಯಾನ್ ಮಾಡಿ ಆ್ಯಕ್ಚುಲಾಗಿ ಸಂತೋಷ್ ಅವ್ರು ಹೋಗಿದ್ದಾರೆ, ಅವ್ರು ಒಂದು ತಿಂಗಳು ಪಿ ಜಿದಾಗ ಇದ್ದಿದ್ದಾರೆ ರೀ.
कबाब खाएंगे।
ಅವ್ರು ಆಲ್ರೆಡಿ ಅಲ್ಲೇ ನಾಗರಬಾವಿ ಹತ್ರನೇ ಪಿ ಜಿ ಮಾಡ್ಕೊಂಡು ಒಂದು ತಿಂಗಳು ಜಾಬ್ ಮಾಡಿದ್ರು. ಅವ್ರು ಬೆಂಗ್ಳೂರ್ದಾಗ ಆ ಕಡೆ ಸೆಟಲ್ ಆಗಮ್ಮಂತಿತ್ತು. ಬಟ್ ನಮ್ಮ ನಾವು ನೋಡ್ರಿ ಒಂದು ಮಿಡಲ್ ಕ್ಲಾಸ್, ಅವ್ರೊಬ್ಬರು ದುಡಿಬೇಕು, ನಾವೆಲ್ಲರೂ ಕುಂತಿಗೆ ತಿನ್ಬೇಕು. ಹಂಗಂತ ಕೇಸಿನ ನೋಡ್ರಿ ನಮ್ಮ ಮನ್ಯಾಗ ಅವ್ರೊಬ್ಬರೇ ಕೆಲಸ ಮಾಡೋರು ಹರ ಅಂತ ಕೇಸಿನ ಇದೊಂದು ವರ್ಷ ಇರ್ಲಾಕ್ ಬಿಡು ಅಂತ ಕೇಸಿನ ನಾವು ಮಾಡಿದ್ರೆ ಬಿಟ್ಟು ನಾಲ್ಕೈದು ಲಕ್ಷ ನಾವು ಎಲ್ಲಿ ತೊಗೊಂಬರಮ್ರಿ, ನಮ್ಮ ಹತ್ರ ಇಲ್ಲ ನೋಡ್ರಿ ಫ್ರೆಂಡ್ಸ್ ಅಷ್ಟೊಂದು ದುಡ್ಡು. ನಾವು ದುಡಿಬೇಕು, ತಿನ್ಬೇಕು ಇಷ್ಟೇ. ನಂಬಲ್ಲೇನು ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ನಂಬಲ್ಲೇನು ನಮ್ಮದೇ ಆದಂಥ ಏನೂ ಇಲ್ಲ ನಮ್ಮ ಹತ್ರ. ತೋ ಇದು ಸ್ಕೂಲಿನ ಮ್ಯಾಟರ್ ಐತೆ ನೋಡ್ರಿ. ಇಲ್ಲಾಂದ್ರೆ ನಾವು ಆ ಕಡೆ ಶಿಫ್ಟ್ ಆಗ್ಬೇಕಂತ ತಿಳ್ಕೊಂಡು ಒಂದು ಎರಡು ಎರಡೂವರೆ ಲಕ್ಷ ಆದ್ರೆ ಭೀ ನಾವು ಇನ್ನೂ ಓಕೆ, ನಾವು ಹೆಂಗಾರೆ ಮ್ಯಾನೇಜ್ ಮಾಡ್ಕೊಂಡು ಸೆಟಲ್ ಆಗ್ಬೇಕಂತ ತಿಳ್ಕೊಂಡಿದ್ವಿ. ಅದಕ್ಕಿಂತ ಹೆಚ್ಚಿಗೆ ಆಯಿತು, ತೋ ನಾವು ಆಗಲಿಲ್ಲ. ತೋ ಇದು ಬ್ಯಾಂಗ್ಳೂರು ಶಿಫ್ಟ್ ಆಲ ರೀಸನ್ ಏನದ ಅಂದ್ರೆ ಸ್ವಲ್ಪ ಸ್ಕೂಲ ಮತ್ತಂದ್ರೆ ರೊಕ್ಕ. ಯಾಕಂದ್ರೆ ನಂಬಲ್ಲಿ ಅಷ್ಟು ರೊಕ್ಕ ಇಲ್ಲ. ಯಾಕಂದ್ರೆ ದೂರದ ಬೆಟ್ಟ ನೋಡೋಕ್ಕಷ್ಟೇ ನುಣ್ಣಗೆ ಕಾಣಿಸ್ತದಂತ, ಸನಿ ಹೋದಾಗ ಗೊತ್ತಿರ್ತದೆ ಪರಿಸ್ಥಿತಿ ಅಲ್ಲಿ ಎಷ್ಟು ಹಾವ ತೇಳ ಏನೇನು ಇರ್ತದೆ, ಏನು ಏನು ಸುದ್ದಿ ಅಂತ ಕೆಸಿನ, ಹೌದಿಲ್ರಿ? ಸೊ ಹೀಗೆ ನಮ್ಮ ಪರಿಸ್ಥಿತಿಯನ್ನು ನೋಡೋಕೆ ನಾವು ಎಲ್ಲ ಚಂದ ಕಾಣಿಸ್ತೀವಿ, ಮಸ್ತ್ ಕಾಣಿಸ್ತೀವಿ. ಆದ್ರೆ ನೋಡ್ರಿ ಫ್ರೆಂಡ್ಸ, ನಮ್ಮ ಲೈಫ್ನಾಗೂ ಭಾಳಷ್ಟು ಕಷ್ಟ ಸುಖ ದುಃಖ ಅನ್ನೋದು ಭಾಳಷ್ಟು ಟೆನ್ಷನ್ಗಳು ಅವ ರೀ ನಮ್ಮ ಲೈಫ್ನಾಗೂ. ಸೊ ಹಿಂಗದ ನೋಡ್ರಿ ಫ್ರೆಂಡ್ಸ. ಆ್ಯಂಡ್ ನೀವೆಲ್ಲರೂ ಕೇಳ್ತೀರಿ, ಅಕ್ಕ ನಿಮ್ಮದು ಲವ್ ಮ್ಯಾರೇಜ್ ಅಂತಂತೀರಿ, ಯಾವಾಗಲೂ ನಿಮ್ಮ ತಂದೆ ತಾಯಿಗೆ ತೋರ್ಸಂಗಿಲ್ಲ, ನಿಮ್ಮ ಲವ್ ಸ್ಟೋರಿ ಹೇಳಂಗಿಲ್ಲ ಅಂತ ಭಾಳ ಜನ ಕೇಳಕತ್ತಿದ್ರಿ. ಸೊ ಬಟ್ ನಾನು ನೋಡ್ರಿ ಯಾಕೆ ಹೇಳಂಗಿಲ್ಲ, ಏನು ಏನು ಸುದ್ದಿ ಅಂದ್ರೆ ಅದಕ್ಕೂ ಭಾಳಷ್ಟು ರೀಸನ್ಗಳು ಅವ ರೀ ಫ್ರೆಂಡ್ಸ. ಯಾಕಂದ್ರೆ ನಮ್ಮಿಂದು ಬೇರೆಯವರಿಗೆ ಆಲ್ರೆಡಿ ಭಾಳ ಹರ್ಟ್ ಮಾಡಿಬಿಟ್ಟಿವ್ರಿ. ನಾನೇ ಅಲ್ಲಿ ಸಂತೋಷ ಆಗಲಿ, ಅವ್ರ ತಂದೆ ತಾಯಿಗಾಗಲಿ ನಮ್ಮ ತಂದೆ ತಾಯಿಗೆ ಭಾಳಷ್ಟು ಹರ್ಟ್ ಮಾಡಿಬಿಟ್ಟು, ಅವ್ರು ಭಾಳಷ್ಟು ಇಜ್ಜತ್ ತೆಗೆದ್ಬಿಟ್ಟು, ಅವ್ರು ಭಾಳಷ್ಟು ಅವ್ರ ಮನ್ಸಿಗೆ ನೋವು ಮಾಡೀವಿ. ಹೊಡೆಯೋದು ಬಡೋದು ಬಡ್ಸ್ಕೋದು ಎಲ್ಲನೂ ಅನ್ಲಿಮಿಟೆಡ್ ಅಂತಾರಲ್ರಿ, ಎಲ್ಲಾನೇ ಆಗು ಹೋಗ್ಬಿಟ್ಟದ. ತೋ ಆ ಮಾತಿಗೆ ಬಾರ್ ಬಾರ ಬಾರ್ ಬಾರ ವೀಡಿಯೋಸ್ಗಳು ಮಾಡ್ಕೆಸಿಂದ್ರ ಕೆದ್ರದು ಬ್ಯಾಡತ್ತ ನನಗೆ ಅನಿಸ್ಲತ್ತ, ಹೌದಿಲ್ರಿ? ನಾವು ಮಾಡ್ಬೋದು ರೀ, ಮಾಡ್ಲಕ್ಕೇನು ನಾ ಬ್ಯಾಡಲತ್ತಿಲ್ಲ. ಬಟ್ ನಂಗೆ ನಮ್ಮ ಮಮ್ಮಿ ಪಪ್ಪನೂ ಪರ್ಮಿಷನ್ ಕೊಟ್ಟಾರ ಮಾಡವ, ಆದ್ರೆ ನಾವು ಇರ್ಲಾರ್ದಾಗ ಮಾಡಿ, ನಾವು ಇದ್ದಾಗ ನಮಗೆ ಹೇಳಿ ಮನ್ಸಿಗೆ ನೋವು ಕೊಟ್ಬೇಡ ಅಂತಂದ್ಬಿಟ್ಟಾರ. ಸೊ ಅದಕ್ಕೆ ನೋಡ್ರಿ ನಾನು ಬಿಟ್ಟು ಬಿಟ್ಟೀನಿ ನೋಡ್ರಿ ಫ್ರೆಂಡ್ಸ್. ಯಾಕೆ ಬೇಡ ಬೇಡ, ನಮ್ಮ ತಂದೆ ತಾಯಿ ಮನ್ಸಿಗೆ ನೋವಾಗೋದ್ನು ಬೇಡ, ಅವ್ರ ತಂದೆ ತಾಯಿ ಮನ್ಸಿಗೆ ನೋವಾಗೋದ್ನು ಬೇಡ. ಈಗ ಹ್ಯಾಂಗೆ ನಡ್ದದ ನಮ್ಮ ಲೈಫ್ ಹಂಗೆ ನಡೆಯಲಕ್ಕೆ, ಹೌದಿಲ್ಲ? ನನಗೂ ಬಂಧು ಬಳಗ ಹರ, ನನಗೆ ಅಣ್ಣ ತಮ್ಮ ಅಕ್ಕ ತಂಗಿ ಹರ, ನನಗೆ ಸಣ್ಣವ ದೊಡ್ಡವ ಚಿಕ್ಕಪ್ಪ ದೊಡ್ಡಪ್ಪ ದೊಡ್ಡವ, ನನಗೂ ನನ್ನ ಖಾನ್ದಾನು ಇಡೀ ದೊಡ್ಡದು ಖಾನ್ದಾನ. ನಮ್ಮ ಪಪ್ಪದವ್ರು ಐದು ಜನ ಅಣ್ಣ ತಮ್ಮದವ್ರು ಹರ, ಫುಲ್ ದೊಡ್ಡ ಫ್ಯಾಮ್ಲಿ ಅದ.
है पापा, हम
ನಾವು ಜಾದವ್ರಿ, ನಾವು ಲಂಬಾಣಿದಾಗ ಬರ್ತೀವಿ, ಇವರು ಜಮಾದಾರ್, ಇವ್ರು ತಳವಾರದಾಗ ಬರ್ತಾರೆ ಸಂತೋಷ್ ಅವರು. ಸೊ ಒಬ್ರಿಗೊಬ್ರು ಪರಿಚಯ ಆಯಿತು.
ಎಲ್ಲನೂ ಆಯಿತು, ಮದುವೆ ಆಯಿತು, ಎರಡು ಮಕ್ಕಳಾಯಿತು. ಇದು ನಮ್ಮ ಚಿಕ್ಕದಾದ ಚೊಕ್ಕದಾದ ಸಂಸಾರ ಅದ ರೀ. ಒಬ್ರಿಗೊಬ್ಬರು ಅಡ್ಜಸ್ಟ್ ಮಾಡಿಕೊಂಡು ಕಷ್ಟ ಸುಖ ದುಃಖ ಬರಲಿ ಏನೇ ಬರಲಿ ರೀ, ಖಾರ ರೊಟ್ಟಿನೇ ಉಣಾಮ್ರಿ. ಯಾವಾಗ್ಲೂ ಜೊತೆಯಾಗಿರ್ಬೇಕಂತ ಕೇಸಿಂದ ನಾವು ಇಬ್ಬರು ಇದು ಮಾಡ್ಕೊಂಡು ಕುಂತೀವಿ ನೋಡಿರಿ ಫ್ರೆಂಡ್ಸ. ಮತ್ತಿನ್ನ ಏನು ಕೇಳತ್ತಿದ್ದೀರಿ? ಭಾಳಷ್ಟು ಕ್ವಶನ್ಗಳು ರೀ, ಅವಷ್ಟು ಆನ್ಸರ್ ಕೊಡ್ಬೇಕಂತಂದ್ರೆ ನನ್ನ ಬಲ್ಲಿ ಪೇಷನ್ಸ್ ಇಲ್ಲ ರೀ ಫ್ರೆಂಡ್ಸ್, ಲಿಟ್ರಲಿ ಹೇಳ್ಬೇಕಂತಂದ್ರೆ. ಸೊ I hope ನೀವೆಲ್ಲರೂ ನನಗೆ ಅರ್ಥ ಮಾಡ್ಕೊಳಕತ್ತಿರೋದು ನನಗೆ ಅನ್ನಿಸ್ತದ. ನೀವು ಭಾಳ ಜನನು ಕೇಳ್ತೀರಿ, ನಿಮ್ಮ ತಂದೆ ತಾಯಿಗೆ ತೋರ್ಸಂಗಿಲ್ಲ, ನಿಮ್ಮ ಬಂಧು ಬಳಗಕ್ಕೆ ತೋರ್ಸಂಗಿಲ್ಲ ಈ ಕಡೆಯಿಂದೆಲ್ಲ. ಆಲ್ರೆಡಿ ನೋಡ್ರಿ, ನನಗೆ ಈ ಕಡೆ ಮನಾರ್ ಪ್ರೀತಿ ಸಿಗ್ಲತ್ತದ. ನನಗೆ ನನಗೆ ಯಾರನಿಂದ ಇಂಪಾರ್ಟೆನ್ಸ್ ಅದ ಗೊತ್ತದ ರೀ. ಯಾವುದೇ ಹೆಣ್ಮಗಳಲ್ಲಿ ಯಾವುದೇ ಹುಡುಗಲ್ನ ಎಲ್ಲರಿಗೂ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಮ ನಿಮ್ಮ ತಂದೆ ತಾಯಿಗಳಿಗೆ ನೀವು ರೆಸ್ಪೆಕ್ಟ್ ಕೊಡ್ರಿ, ಓಕೆನಾ? ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಟ್ಟೇವಲ್ರಿ, ನಮಗೆ ಇಡೀ ಜಗತ್ತೇ ರೆಸ್ಪೆಕ್ಟ್ ಕೊಡ್ತದೆ. ನಾವು ಅವ್ರಿಗೆ ಕೊಡಲಿಲ್ಲ ಅಂತ ತಿಳ್ಕೊರಿ, ನಮಗೆ ಯಾವ ಹಳಿ ನಾಯಿನೂ ಕೇಳಂಗಿಲ್ಲ ನೋಡಿ. ಯಾಕಂದ್ರೆ ನಮ್ಮಿಬ್ಬರದು ಪರಿಸ್ಥಿತಿ ಸೇಮ್ ಹಂಗೆ ಅದ, ಎಕ್ಸಾಕ್ಟ್ಲಿ ಹಾಗೆ ಅದ. ನಂಬಲ್ಲಿ ರೊಕ್ಕ ಇದ್ದರೆ ಎಲ್ಲರೂ ಬರ್ತಾರೆ. ಮೊದಲು ಲಾಕ್ಡೌನ್ಕಿಂತ ಪೆಲ್ಲ ನಮಗೆಲ್ಲರೂ ಮಸ್ತ್ ಜೀವ ಮಾಡ್ತೀವ್ರಿ ಎಲ್ಲರೂ. ಅಣ್ಣ ಅಣ್ಣ, ವೈನಿ ವೈನಿ, ಮಾಮ ಮಾಮ, ಅಕ್ಕ ಅಕ್ಕ, ಅತ್ತಿ ಅತ್ತಿ, ಏನು ಏನು ಮಸ್ತ್ ಜೀವ ಮಾಡ್ತೀರಿ ಎಲ್ಲರೂ. ಆದ್ರೆ ಲಾಕ್ಡೌನ್ ಆದ್ಬೇಕು ನಮ್ಮ ಲೈಫ್ನಾಗ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳಾಯಿತು, ಭಾಳಷ್ಟು ಜಗಳ ಅಪಿಗಳ ಅದು ಇದು ನಿಮ್ಗೆ ಗೊತ್ತದಲ್ಲ, ಎಂತೆಂಥವ್ರದ್ದು ಮುರಿದು ಹೋಗ್ಯ ಸಂಸಾರ ಲಾಕ್ಡೌನ್ದಾಗ, ನಿಮಗೆಲ್ಲ ಗೊತ್ತಿದ್ದಿದ್ದು ಮಾತದ. ದೇವ್ರ ದಯಾನಿಂದ ನಮ್ಮದು ಮುರಿದಿಲ್ಲ, ಮುರಿಯೋ ಸಿಚುವೇಶನ್ ಭಾಳ ಇತ್ತು ನಮ್ಮದು. ಅದಕ್ಕೆ ಮುರಿಬಾರ್ದು, ಅದಕ್ಕೆ ಚಂದ ಮಾಡ್ಕೊಂಡು ಹೋಗ್ಬೇಕಂತ ಕೇಸಿಂದ ಒಂದು ಜಿದ್ದು ಅಂತಾರಲ್ರಿ, ಆ ಜಿದ್ದು ನಮ್ಮಿಬ್ಬರ ಬಲ್ಲದ. ಸೊ ನಮ್ದು ಏನೇ ಇಲ್ಲ ನೋಡ್ರಿ ಫ್ರೆಂಡ್ಸ, ನಮ್ದೇನು ಹೊಲ ಮನೆ ಆಸ್ತಿ ಪಾಸ್ತಿ ನಾವೇ ನಮ್ಮ ಅತ್ತಿ ಮಾವಾಗೂ ಕೇಳಂಗಿಲ್ಲ. ಅವ್ರು ಇಷ್ಟಪಟ್ಟು ಕೊಟ್ರೆ ಕೊಡಲ್ಲಕ್ಕ, ಬ್ಯಾಡ ಅಂದ್ರೆ ನಾವೇನು ಅವ್ರ ಮೈ ಮ್ಯಾಗ ಬಿದ್ದು ನಾವು ಕೇಳಕ್ಕೆ ಹೋಗಂಗಿಲ್ಲ, ಏನಿಲ್ಲ. ಆಯ್ ನಂಗೆ ಗೊತ್ತದ ಅವರೆಲ್ಲ ನಮಗೆಲ್ಲ ಮಾಡ್ತಾರೆ ಅಂತ ಕೇಸಿನ. ಬಟ್ ನಾವಾಗ ಮುಂದೆ ನಿಂತು ಏನೂ ಕೇಳಲ್ಲ, ಯಾಕಂದ್ರೆ ನಾವು ಮನಾರ ಹಾ ಮಾಡೀವಿ ಅವರಿಗೆ. ಸೊ ಅದಕ್ಕೋಸ್ಕರ ನಮ್ದು ಆಸ್ತಿ ಪಾಸ್ತಿ ಏನಂದ್ರೆ ನಮ್ಮ ಮಕ್ಕಳೇ ನೋಡ್ರಿ ಫ್ರೆಂಡ್ಸ. ನಮ್ಮ ಮಕ್ಕಳಿಗೆ ಅವ್ರಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕು, ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಒಳ್ಳೆ ದೇಶಕ್ಕೆ ಒಂದು ಒಳ್ಳೆ ಪ್ರಜೆ, ಒಳ್ಳೆ ವ್ಯಕ್ತಿ ಮಾಡಬೇಕು. ಆ್ಯಂಡ್ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕು, ತಂದೆ ತಾಯಿಗೆ ಮರ್ಯಾದೆ ಕೊಡಬೇಕು. ತಮ್ಮ ಕಾಲ ಮ್ಯಾಗ ತಾವು ನಿಂತಾರಲ್ರಿ, ನಮ್ಗೆ ಅಷ್ಟೇ ಸಾಕ್ರಿ. ಮತ್ತೇನು ನಮ್ಮ ಮಕ್ಕಳನ್ನಿಂದ ನಾವು ಏನು ಎಕ್ಸ್ಪೆಕ್ಟೇಷನೇ ಇಟ್ಕೊಂಡು ಹೋಗಂಗಿಲ್ಲ ನಾನು. ಹಾಂ, ಅದು ಇದು ಮಾಡು. ಸೊ ಇಷ್ಟೇ ಅದ ನೋಡ್ರಿ ಫ್ರೆಂಡ್ಸ್ ನಮ್ಮದು. ಸೊ ನೋಡ್ರಿ, ಇದು ನಮ್ಮ ಚಿಕ್ಕದಾದ ಚೊಕ್ಕದಾದ ಕುಟುಂಬದ, ಇದು ನನ್ನ ಕಿರು ಪರಿಚಯರೇ ತಿಳ್ಕೊರಿ, ನೀವು ಏನು ಭೀ ತಿಳ್ಕೊರಿ ಫ್ರೆಂಡ್ಸ. ತೋ ಬಾ ಇದ್ರಕ್ಕಿಂತ ಪೆಲನೂ ಭಾಳ ಸಲ ಹೇಳೀನಿ, ಮತ್ತು ಇನ್ನೊಮ್ಮೆ ಹೇಳ್ತೀನಿ, ಬಾರ್ ಬಾರ್ ನನಗೆ ಅದು ಹೇಳಕ್ಕ ಇದು ಹೇಳಕ್ಕ ಅಂತ ಪ್ಲೀಸ್ ಯಾರು ಏನು ಕೇಳಕ್ಕೆ ಹೋಗ್ಬೇಡ್ರಿ. ಮಸ್ತ್ ಮಸ್ತ್ ವಿಡಿಯೋಸ್ಗಳು ಮಾಡ್ಲತ್ತೀವಿ, ಅದು ನೋಡ್ರಿ, ಅದ್ರ ಮ್ಯಾಗ ಫೋಕಸ್ ಕೊಡ್ರಿ. ಇಷ್ಟ ಆದ್ರೆ ನೋಡ್ರಿ, ಕಷ್ಟ ಆದ್ರೆ ಮ್ಯಾಗ ತೊಳ್ಬಿಡ್ರಿ. ನಾ ಏನು ಯಾರಿಗೇನು ಫೋರ್ಸ್ ಮಾಡ್ಲಕತ್ತಿಲ್ಲ ರೀ ಫ್ರೆಂಡ್ಸ. ನಾನು ಯಾವಾಗ ಭೀ ನೋಡ್ರಿ, ನನಗೆ ಸುಳ್ಳು ಹೇಳೋದಂದ್ರೆ ನನಗೆ ಆಗಂಗಿಲ್ಲ. ಯಾವಾಗ ಭೀ ನಾನು ಇದ್ದಿದ್ದಂಗೆ ರಿಯಾಲಿಟಿನೇ ಹೇಳ್ತೀನಿ, ಸತ್ಯನೇ ಹೇಳ್ತೀನಿ. ನಾನು ಸಂತೋಷನ ಜೊತೆ ಸಂತೋಷಕ್ಕೆ ಇಷ್ಟಪಟ್ಟಾಗೂ ನಾನು ಹೇಳೀನಿ, ನನಗೆ ಇವ್ರ ಜೊತೆನೇ ಮದ್ವೆ ಮಾಡಿಸ್ಕೊಡ್ರಿ ನನಗೆ ಅಂತ. ನಾ ಇನ್ನತನ ಯಾರ ಮುಂದೆ ಏನೂ ಮುಚ್ಚಿಲ್ಲ, ನಾನು ಸಾಯತನ ಯಾರ ಮುಂದೆ ಮುಚ್ಚಲ್ಲ. ಆ್ಯಂಡ್ ನಾನು ಅವ್ರಿಗೆ ನೋಡ್ದೆ ಇವ್ರಿಗೆ ನೋಡ್ದೆ ಹಲ್ಕಿಸ್ದೆ ಅಂತ ಹಲ್ಕಟ್ ನೇಚರ್ದಾಕಿನೂ ನಾ ಅಲ್ಲ ರೀ ಫ್ರೆಂಡ್ಸ. ಏನಿದ್ರು ನನ್ನ ಕಾಲಾಗ ಯಾವಾಗ್ಲೂ ಮೆಟ್ಟಿರ್ತದೆ, ಟೈಟ್ ಇರ್ತದೆ. ನಂಗೆ ಯಾರೇ ಏನ್ರೇ ನೋಡಿದ್ರೆ ಏನಿಲ್ಲ, ಅವ್ರ ಕಣ್ ಕಿತ್ ಕೇಸಿಂದ್ರ ಅವ್ರ ತುಣ್ಣೆ ಗೊತ್ತಾರೆ ಬಾಯಾಗಿಂದ ಹೊರಗೆ ತೆಗೆದು ಬಿಡ್ತೇನೆ. ಆ ಕ್ಯಾಟಗರಿ ಹೆಣ್ಮಗಳು ಇದ್ದೀನಿ ನೋಡ್ರಿ ಫ್ರೆಂಡ್ಸ್ನ. ಇದ್ದರ ಒಬ್ಬರ ಜೊತೆ ಇರಬೇಕು, ಇಲ್ಲಾಂದ್ರೆ ಕುಂಡಿಗೆ ಮಣ್ಣು ಹಾಕೊಂಡು ಕೇಸಿಂದ್ರ ಸತ್ತೋಗಿ ಬಿಡ್ಬೇಕು ನೋಡ್ರಿ. ಅಂಥದ್ದು ನೋಡ್ರಿ ನಮ್ಮ ಸಿಚುವೇಶನ್.
ತೋ ಎಲ್ಲರೂ ಅಂತೀರಿ, ಏನು ನೋಡಿ ಮದ್ವೆ ಆಗಿದ್ದು ಅಂಥವನ ಇಂಥವನ ಅಂತ. ನಾ ಏನ್ಯಾಕೆ ನೋಡಿ ಮದ್ವೆ ಆಗಲ್ಲಕ್ಕ, ಅವ್ರದ್ದೊಂದು ಒಳ್ಳೆ ಮನಸ್ಸು ನೋಡ್ಕೇಸಿಂದ್ರ ಮದ್ವೆ ಆಗಿದೆ. ಸಮಯಕ್ಕೆ ತಕ್ಕಂತೆ ಎಲ್ಲರೂ ಚೇಂಜ್ ಆತ, ಹೌದಿಲ್ಲ? ಒಂದು ಸಣ್ಣದಿದ್ದಿದ್ದು ಗಿಡ ಹಿಡ್ಕೊಂಡು ಮರ ಆಗ್ತದಂತಂದ್ರೆ ನಾವು ಬೇರೆ ಮನುಷ್ಯ ಇದ್ದೀವಿ, ಹೌದಲ್ರಿ? ಸೊ ನಾವು ಭೀ ಆಬ್ವಿಯಸ್ಲಿ ಚೇಂಜ್ ಆಗೇ ಆಗ್ತೀವಿ. ಸೊ ಅದಕ್ಕೆ ಹಿಡ್ಕೊಂಡು ಜೀವನ ಸಾಗ್ಸೋದಂದ್ರೂ ಆಗಲ್ಲ. ನಾವು ಮನ್ಯಾಗ ಕಿತ್ತಾಡ್ತೀವಿ, ನಾವೇ ಮನ್ಯಾಗ ಜಗಳ ಆಡ್ತೀವಿ. ಆದ್ರೆ ಒಬ್ರಿಗೊಬ್ರು ನಾವೇನು ಬಿಟ್ಕೊಟ್ಟಿಲ್ಲ ರೀ, ಆ್ಯಂಡ್ ಬಿಟ್ಟು ಕೊಡಂಗಿಲ್ಲ ಅಂತ ಕೇಸಿಂದ ನನಗೆ ಗೊತ್ತದ ರೀ ಫ್ರೆಂಡ್ಸ. ಸೊ I hope ನಿಮ್ಮೆಲ್ಲರಿಗೆ ವಿಡಿಯೋಸ್ಗಳು ಇಷ್ಟ ಆಯ್ತದ ಕೇಸಿಂದ ನನಗೆ ಅನಿಸ್ಲತ್ತದ. ಅಷ್ಟೇ ನೀವೆಲ್ಲರೂ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈ ಚಿಕ್ಕದಾದ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅಂದ್ಕೊಂಡು ಬದಕ್ ಬಾಳಂಬ್ರಿ. ನಾಲ್ಕು ದಿನ ಜೀವನ ಅದ. ಅಥವಾ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನೋಡ್ರಿ, ಇದು ನಮ್ದು ಈಗ ಊಟ ಅದ. ಬೆಳಗ್ಗೆ ಊಟ ಬೇರೆ ಇತ್ತು, ಈಗಿಂದ ಊಟ ಬೇರೆ ಅದ ನೋಡ್ರಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಕಬಾಬ್ ಫ್ರೈ, ಚಟ್ನಿ ಮತ್ತು ಸಾರು, ರೈಸು, ಜೋಳದ ರೊಟ್ಟಿ, ಉಪ್ಪಿನಕಾಯಿ.
A gente que.